ನಮಸ್ಕಾರ ಪ್ರೇಕ್ಷಕರೇ, T9 Kannada ಚಾನಲ್ಗೆ ಸ್ವಾಗತ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಲಾಗುತ್ತಿದೆ ಎಂದು ಆರೋಪಿಸಿ ಧಾರವಾಡದಲ್ಲಿ ಬಿಜೆಪಿ ಕಾರ್ಯಕರ್ತರು ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿದರು. ಧಾರವಾಡದ ಕಡಪ ಮೈದಾನದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನಾ ರ್ಯಾಲಿ ನಡೆಸಿದರು. ಧರ್ಮಸ್ಥಳದ ಹಲವು ಕಡೆ ಶವಗಳನ್ನು ಹೂತು ಹಾಕಿದ್ದೇನೆಂದು ಹೇಳಿಕೆ ನೀಡಿದ ಮುಸುಕುಧಾರಿ ವ್ಯಕ್ತಿಯಂತೆಯೇ ಇನ್ನೊಬ್ಬರಿಗೆ ಮುಸುಕು ಹಾಕಿ ಬಿಜೆಪಿ ಕಾರ್ಯಕರ್ತರು ಆ ವ್ಯಕ್ತಿಯ ಅಣುಕು ಮೆರವಣಿಗೆ ನಡೆಸಿದರು. ಧರ್ಮಸ್ಥಳದ ಬಗ್ಗೆ ದಿನೇ ದಿನೇ ಅಪಪ್ರಚಾರ ಹೆಚ್ಚಾಗುತ್ತಿದೆ. ಧರ್ಮಸ್ಥಳ ಹಿಂದೂಗಳ ಪವಿತ್ರ ನೆಲ. ಆ ನೆಲದ ಹೆಸರು ಕೆಡಿಸುವ ವ್ಯವಸ್ಥಿತ ಹುನ್ನಾರ ನಡೆದಿದೆ. ಕೂಡಲೇ ಎಸ್ಐಟಿ ಅಧಿಕಾರಿಗಳು ತಮ್ಮ ವರದಿಯನ್ನು ಪ್ರಕಟ ಮಾಡಿ ಸತ್ಯಾಂಶ ಎಲ್ಲರಿಗೂ ಗೊತ್ತಾಗುವಂತೆ ಮಾಡಬೇಕು ಎಂದು ಬಿಜೆಪಿ ಕಾರ್ಯಕರ್ತರು ಒತ್ತಾಯಿಸಿದರು. ಈ ವೇಳೆ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಧಾರವಾಡ ಮತಕ್ಷೇತ್ರದ ಎಲ್ಲ ಬಿಜೆಪಿ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಧಾರವಾಡ ತಾಲೂಕಿನ ಹಿಂದೂ ಕಾರ್ಯಕರ್ತರು ಹಾಗೂ ಎಸ್ಸಿ ಮೋರ್ಚಾದ ಕಾರ್ಯಕರ್ತರು ಭಾಗವಹಿಸಿದ್ದರು. ಕೊನೆಯಲ್ಲಿ ನಮ್ಮ ಸುದ್ದಿ ವಾಹಿನಿಯೊಂದಿಗೆ ಎಸ್ಸಿ ಮೋರ್ಚಾದ ರಮೇಶ್ ದೊಡವಾಡ್, ಅರುಣ್ ಅರಕೇರಿ, ಸದಾಶಿವ್ ಭಜಂತ್ರಿ, ಕಲ್ಮೇಶ್ ಹಾದಿಮನಿ ಪ್ರತಿಭಟನಾ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದರು.
ರಕ್ತವು ಕಳಕಳ ಕುಡಿಯುತ್ತಿದೆ. ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ!
सनातन हिंदू धर्म के।
ಸನಾತನ ಹಿಂದೂ ಕಾಂಗ್ರೆಸ್ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ. ಪ್ರಚಾರ ಮಾಡುತ್ತಿರುವ ದುಷ್ಟ ಶಕ್ತಿಗಳಿಗೆ, ಅಪಪ್ರಚಾರ ಮಾಡುತ್ತಿರುವ ದುಷ್ಟ ಶಕ್ತಿಗಳಿಗೆ, ಗುಂಡಿಯನ್ನು ತೋರಿಸಿದ ದಾಸ್ತಾನಿಗೆ.
ಬಿಜೆಪಿ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಧರ್ಮಸ್ಥಳದ
ಬರ್ರಿ ಬರ್ರಿ.
ದೇವಸ್ಥಾನದ ಮೇಲೆ ಷಡ್ಯಂತ್ರ ಮತ್ತು ಧರ್ಮಾಧಿಕಾರಿಗಳ ಮೇಲೆ ನಡೆಯುತ್ತಿರುವಂತಹ ಒಂದು ಷಡ್ಯಂತ್ರ ಬಗ್ಗೆ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಎಲ್ಲರೂ ನಮ್ಮೆಲ್ಲ ಕಾರ್ಯಕರ್ತರು, ಎಲ್ಲ ಜಿಲ್ಲಾ ವತಿಯಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೇನೆ. ಮತ್ತು ಇದು ಎಸ್ಸಿ ಮೋರ್ಚಾದ ಮತ್ತು ಕಾರ್ಯಕರ್ತರು ಕೂಡ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮತ್ತು ಧರ್ಮಸ್ಥಳದ ಬಗ್ಗೆ ಎಲ್ಲರೂ ಒಂದಾಗಿದ್ದೀವಿ ಅನ್ನುವಂಥ ಸಂದೇಶವನ್ನು.
ಮಾಡ್ತೀವಿ.
ಬೋಲೋ ಭಾರತ್ ಮಾತಾ ಕಿ. ಬಿ.ಆರ್. ಅಂಬೇಡ್ಕರ್ ಅವರಿಗೆ. ಇಂದಿನ ದಿವಸ ನಮ್ಮ ಭಾರತೀಯ ಸಂಸ್ಕೃತದ ಧರ್ಮಸ್ಥಳ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರ ಧೋರಣೆ ಖಂಡಿಸಿ ನಾವು ಇಂದು ಎಸ್.ಸಿ ಮೋರ್ಚಾ ವತಿಯಿಂದ ಮತ್ತು ನಾವೆಲ್ಲ ಸಂಘಟನೆ ಎಸ್.ಸಿ ಸಂಘಟನೆಯಿಂದ ಭಾಗವಹಿಸಿ ನಾವು ಈ ಕಾಂಗ್ರೆಸ್ ಸರ್ಕಾರ ದುರಾಡಳಿತ ಬಗ್ಗೆ ನಾವು ಖಂಡಿಸ್ತೇವೆ ಮತ್ತು ಅದೇ ರೀತಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಜೊತೆ ನಾವು ಇರ್ತೇವೆ ಮತ್ತು ಧರ್ಮಸ್ಥಳ ಬಗ್ಗೆ ಅಪಪ್ರಚಾರ ಮಾಡ್ತಿರುವ ಜನರ ಬಗ್ಗೆ ನಾವು ಧ್ವನಿ ಎತ್ತಿ ಇವತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರ ಕೃಷ್ಣ ಮಜ್ಗೆ ನೇತೃತ್ವದಲ್ಲಿ ನಾವು ಮನವಿ ಕೊಟ್ಟಿದ್ದೇವೆ ಡಿಸಿ ಆಫೀಸಿಗೆ. ನಾವು ಮುಂದೂ ಈ ಏನು ಅಪಪ್ರಚಾರ ಮಾಡತ್ತಾರಲ್ಲ, ಆ ಚಿನ್ಮಯ ಅನ್ನುವಂಥ ಒಬ್ಬನ ಮಾತು ಕೇಳಿ, ಚಿನ್ನಯ್ಯ ಅವ್ರ ಮಾತು ಕೇಳಿ ಏನು ನಮ್ಮ ಧರ್ಮಸ್ಥಳ ಎಲ್ಲ ಹಾಕಿ ಅಪವಿತ್ರಗೊಳಿಸತ್ತಾರ, ಅವ್ರಿಗೆಲ್ಲ ಒಳಗೆ ಹಾಕಿ ಕಠಿಣ ಶಿಕ್ಷೆ ಕೊಡಬೇಕು ಮತ್ತು ಅಪಪ್ರಚಾರ ಮಾಡುತ್ತಿರುವ ಪ್ರತಿಯೊಬ್ಬರು ಯೂಟ್ಯೂಬ್ ಅವರು ಮತ್ತು ಎಲ್ಲರಿಗೆ ಶಿಕ್ಷೆ ಕೊಡುವ ಅಂತ ನಾವು ಇವತ್ತು ಮನವಿ ಕೊಡ್ತೇವೆ. ಉಗ್ರಾಗಿ ಇನ್ನು ಮುಂದೆ ಬರುವ ದಿವಸ ನಾವು ಹೋರಾಟ ಮಾಡಿ ಅದನ್ನು ಸತ್ಯವನ್ನು ಹೊರಗೆ ತೆಗೆದು ಧರ್ಮಸ್ಥಳದ ಹೆಸರನ್ನು ಅಮರಗೊಳಿಸ, ಅಂದರೆ 800 ವರ್ಷದಿಂದ ಅದರ ಇತಿಹಾಸ ಇದೆ, ಮುಂದೆ 1000 ವರ್ಷಗಟ್ಟಲೆ ಇತಿಹಾಸ ಇದೆ ಅಂತ ಹೇಳಿ ನಾವಿಲ್ಲಿ ಎಲ್ಲ ಎಸ್.ಸಿ ಮೋರ್ಚಾದಿಂದ ನಾವು ಮತ್ತು ಹಾಗೂ ನಮ್ಮ ಮಂಡಳಿಯಿಂದ ನಾವಿಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀವಿ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಬೋಲೋ ಭಾರತ್ ಮಾತಾ ಕಿ.
ಷಡ್ಯಂತ್ರ ಐತಿ. ಅದ್ರ ಸಂಬಂಧ ನಾವ್ ಇವತ್ತು ಡಿಸಿ ಕಚೇರಿ ಮುಂದೆ ಎಲ್ಲಾರು ಮಹಾನಗರ ಜಿಲ್ಲೆ ವತಿಯಿಂದ ಸ್ಟ್ರೈಕ್ ಮಾಡೇವಿ. ಈಗ ಬರುವ 1ನೇ ತಾರೀಕಿಗೆ ಧರ್ಮಸ್ಥಳ ಚಲೋ ಐತಿ. ಎಲ್ಲಾ ಹಿಂದೂ ಕಾರ್ಯಕರ್ತರು ಜಾಗೃತರಾಗಿ ಧರ್ಮಸ್ಥಳಕ್ಕೆ ಬಂದು ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಬೆಂಬಲ ಕೊಡ್ಬೇಕಂತ ನಾವು ನಿಮ್ಮಲ್ಲಿ ಕೇಳಿಕೊಳ್ತೇವೆ. ಜೈ ಭಾರತ್ ಮಾತಾ ಕಿ. ಒಂದೇ ಒಂದೇ ವೀರೇಂದ್ರ ಹೆಗ್ಗಡೆ ಅವ್ರಿಗೆ, ವೀರೇಂದ್ರ ಹೆಗ್ಗಡೆ ಅವ್ರಿಗೆ.
ಧರ್ಮಸ್ಥಳ ಆಗದಂತ ಅನ್ಯಾಯದ ವಿರುದ್ಧ ಇವತ್ತು ಏನು ಪ್ರತಿಭಟನೆ ಮಾಡಿದ್ದೇವೆ, ಎಲ್ಲ ಬಿಜೆಪಿ ಮುಖಂಡರಿಗೆ ಧನ್ಯವಾದ ಹೇಳಕ್ ಬಯಸ್ತೇನೆ. ಅದರಂತೆ ಇವತ್ತು ಏನು ಪುರಾತನ ಕಾಲದಿಂದ ಧರ್ಮಸ್ಥಳ ಅನ್ನುವಂಥದ್ದು ಜನರ ನಂಬಿಕೆ ಮತ್ತು ಒಡನಾಟ ಇರೋದರಿಂದ ಆ ಧರ್ಮಸ್ಥಳದ ಒಂದು ಸ್ಥಳಕ್ಕೆ ಅಪಪ್ರಚಾರ ಮಾಡಿ ಮತ್ತು ಅದಕ್ಕೆ ಒಂದು ಏನಾದರೂ ಕೆಟ್ಟ ಹೆಸರು ತಂದು ಆ ಧರ್ಮಸ್ಥಳಕ್ಕೆ ಹೋಗ್ತಕ್ಕಂಥ ಭಕ್ತರ ಮನಸ್ಸಿನಲ್ಲಿ ಕಲ್ಮಶ ಮೂಡಿಸುವಂಥ ಹುನ್ನಾರ ಏನು ಈ ಕರ್ನಾಟಕ ಸರ್ಕಾರದೊಳಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ, ಆ ಸರ್ಕಾರ ಇರೋದು ನಮ್ಮದು ನಿರಂತರವಾಗಿ ಹೋರಾಟ ಇರ್ತೈತಿ. ಒಂದು ವೇಳೆ ಒಬ್ಬ ಅನಾಮಿಕನ ಮಾತು ಕೇಳಿ ಇವತ್ತು ಆ ಧರ್ಮಸ್ಥಳಕ್ಕೆ ದೊಡ್ಡ ಕಳಂಕ ಹಚ್ಚುವಂತ ರೀತಿಯಲ್ಲಿ ಏನಾದರೂ ಸರ್ಕಾರ ಪ್ರಚೋದನೆ ಮಾಡಿದ್ದೆ ಆದಲ್ಲಿ ಇದನ್ನು ಸೆಟದೆದ್ದು ಬಿಜೆಪಿ ಪಕ್ಷದಿಂದ ಬಿಜೆಪಿ ಮುಖಂಡರು ಎಲ್ಲರೂ ಸೇರಿ ಒಕ್ಕೂಟದಿಂದ ಮುಂದೆ ನಿರಂತರವಾಗಿ ಹೋರಾಟವನ್ನು ಮಾಡ್ತೈತೆ ಅನ್ನುವಂಥ ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ನಾವು ನೀಡಕ್ಕೆ ಬಯಸ್ತೇವೆ. ಹಾಗಾಗಿ ಈ ಎಸ್.ಸಿ ಮೋರ್ಚಾದಿಂದ ಎಲ್ಲ ಪ್ರಮುಖ ಮುಖಂಡರು ಎಲ್ಲರೂ ಭಾಗವಹಿಸಿ ಈ ಪ್ರತಿಭಟನೆ ಅದಕ್ಕೆ ನಾವು ಸಾಥ್ ಕೊಟ್ಟು ಏನು ಧರ್ಮಸ್ಥಳದಲ್ಲಿ ಇರ್ತಕ್ಕಂಥ ಅನ್ಯಾಯದ ವಿರುದ್ಧ ನಿರಂತರವಾಗಿ ಎಸ್.ಸಿ ಮೋರ್ಚಾದವರು ಹೋರಾಟ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿ ನನಗೆ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪಕ್ಷದ ವತಿಯಿಂದ ಎಲ್ಲ ಮುಖಂಡರಿಗೂ ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೂ ಧನ್ಯವಾದ ಹೇಳಿ ನಾನು ಕಲ್ಮೇಶ್ ಹಾದಿಮನಿ, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರು.